ಕರ್ನಾಟಕ ರಾಜ್ಯದ ನಾನಾ ಭಾಗಗಳಿಂದ ಮತ್ತು ಬೇರೆ ರಾಜ್ಯಗಳಿಂದಲೂ ಈ ಕ್ಷೇತ್ರಕ್ಕೆ ಶ್ರದ್ಧಾ ಭಕ್ತಿಯುಳ್ಳ ಭಕ್ತಾದಿಗಳು ಬರ್ತಾರೆ. ಗಂಗಾ ಕೊಳದಲ್ಲಿ ಮಿಂದು ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಇಷ್ಟಾರ್ಥ ಸಿದ್ಧಿಯಾಗುವುದಾ ಇಲ್ಲವಾ ಎಂದು ದೇವರನ್ನ ಕೇಳಿಕೊಳ್ತಾರೆ. ಫಲದ ರೀತಿಯಲ್ಲಿ ಕೊಳದ ನೀರಿನಲ್ಲಿ ತೇಲಿ ಬರುವ ನಾನಾ ವಸ್ತುಗಳನ್ನು ಕಂಡ ಬಳಿಕ ಅಲ್ಲಿನ ಅರ್ಚಕರು ಸಿದ್ಧಿಫಲದ ಬಗ್ಗೆ ಭಕ್ತರಿಗೆ ಹೇಳ್ತಾರೆ. ಹಾಗೆ ಹಿಂದಿನ ಮೈಸೂರು ಮಹಾರಾಜರಾಗಿದ್ದ ಶ್ರೀ ಜಯಚಾಮರಾಜ ಒಡೆಯರು ಇಲ್ಲಿ ಬಂದು ಗಂಗೆಯನ್ನ ಪೂಜಿಸಿ ಸಂತಾನ ಕರುಣಿಸುವಂತೆ ಕೋರಿದಾಗ ಅವರಿಗೆ ಬೆಳ್ಳಿ ತೊಟ್ಟಿಲು ಬಂದಿತೆಂದು, ಅನಂತರವೇ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಜನಿಸಿದರೆಂದು ಸ್ಥಳೀಯ ಉಲ್ಲೇಖವಿದೆ. ಹೌದು ಸ್ನೇಹಿತರೆ, ಅಂತಹ ಪುಣ್ಯಕ್ಷೇತ್ರವೇ ಹಾಲು ರಾಮೇಶ್ವರ ಕ್ಷೇತ್ರ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಾಲು ರಾಮೇಶ್ವರ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಹಾಲು ರಾಮೇಶ್ವರ ದೇವಸ್ಥಾನವು ಶಿವನ ಅವತಾರವಾದ ರಾಮೇಶ್ವರ ಸ್ವಾಮಿಗೆ ಅರ್ಪಿತವಾದ ಪೂಜ್ಯ ಹಿಂದೂ ದೇವಾಲಯ. ಇದು ಪಂಚ ಕಾಶಿ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಕರ್ನಾಟಕದ 5 ಅತ್ಯಂತ ಪವಿತ್ರ ಶಿವಸ್ಥಳಗಳಲ್ಲಿ ಒಂದಾಗಿದೆ. ಈ ದೇವಸ್ಥಾನವು ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ನರಸೀಪುರ ಗ್ರಾಮದಲ್ಲಿದೆ. ಹಾಲು ರಾಮೇಶ್ವರ ದೇವಸ್ಥಾನವು ಪಾಲಾರ್ ನದಿಯ ದಡದಲ್ಲಿದೆ ಮತ್ತು ಹಚ್ಚ ಹಸಿರಿನಿಂದ ಸುತ್ತುವರೆದಿದೆ. ಶ್ರೀರಾಮನು ಈ ಹಾಲು ರಾಮೇಶ್ವರ ದೇವಸ್ಥಾನದಲ್ಲಿ ಶಿವನನ್ನ ಪೂಜಿಸಿದ್ದನೆಂದು ನಂಬಲಾಗಿದೆ. ಆದ್ದರಿಂದಲೇ ಈ ಸ್ಥಳದ ಆಧ್ಯಾತ್ಮಿಕ ಕಂಪನಗಳಲ್ಲಿ ಮುಳುಗಲು ಸಾಕಷ್ಟು ಭಕ್ತರು ಇಲ್ಲಿಗೆ ಬರ್ತಾರೆ. ಹಾಲು ರಾಮೇಶ್ವರ ದೇವಾಲಯವು ಇಲ್ಲಿನ ಬಾವಿಗೆ ಪ್ರಸಿದ್ಧವಾಗಿದೆ. ವಾಲ್ಮೀಕಿ ಮಹರ್ಷಿ ಪತ್ನಿ ಸುದತಿ ದೇವಿ ಒಮ್ಮೆ ಕಾಶಿಯಲ್ಲಿ ಗಂಗೆಗೆ ಬಾಗಿನದ ರೂಪದಲ್ಲಿ ಸಮರ್ಪಿಸಿದ ವಜ್ರಖಚಿತ ಕಡಗ ಈ ಊರಿನ ಹುತ್ತದಲ್ಲಿ ದೊರಕುತ್ತಂತೆ. ಆಗ ಆ ಸ್ಥಳದಲ್ಲಿ ಗಂಗೋದ್ಭವ ಆಯಿತು ಎಂಬ ನಂಬಿಕೆ ಪ್ರಚಲಿತದಲ್ಲಿದೆ. ಈ ವಿಷಯವನ್ನ ತಿಳಿದ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿಯೇ ನೆಲೆ ನಿಂತು ಬರುವ ಭಕ್ತರ ಅದೃಷ್ಟಾನುಸಾರ ಬೇಡಿದ ಪ್ರಸಾದ ನೀಡೆಂದು ಗಂಗಾ ಮಾತೆಗೆ ತಿಳಿಸಿ ಗಂಗಾ ಮಾತೆಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ರಾಮೇಶ್ವರದತ್ತ ಹೊರಟರು ಎಂದು ಹೇಳಲಾಗುತ್ತದೆ. ಹಾಲು ರಾಮೇಶ್ವರ ದೇವಾಲಯದ ವಾಸ್ತುಶಿಲ್ಪ. ಹಾಲು ರಾಮೇಶ್ವರ ದೇವಾಲಯವನ್ನು ಕ್ರಿಸ್ತಶಕ 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ವಿಶಿಷ್ಟ ವಾಸ್ತುಶಿಲ್ಪ ಮತ್ತು ಸಂಕೀರ್ಣ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಇದು ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಈ ದೇವಾಲಯವು ಗರ್ಭಗುಡಿ, ಮುಚ್ಚಿದ ಸಭಾಂಗಣ ಮತ್ತು ತೆರೆದ ಸಭಾಂಗಣವನ್ನು ಹೊಂದಿದೆ. ಈ ದೇವಾಲಯ ಕಲ್ಲಿನಿಂದ ಮಾಡಲ್ಪಟ್ಟಿದ್ದು ಮುಖ್ಯ ದೇವತೆಯಾಗಿ ಶಿವಲಿಂಗವನ್ನು ಹೊಂದಿದೆ. ಶಿಲೆಯ ಮೇಲೆ ನಂದಿಯ ವಿಗ್ರಹವಿದೆ. ಸಂದರ್ಶಕರು ಮೊದಲು ಮೂಲ ಗಂಗಾದೇವಿಯ ದರ್ಶನ ಪಡೆಯಬಹುದು. ನಂತರ ರಾಮೇಶ್ವರನ ದರ್ಶನವನ್ನು ಪಡೆಯಬೇಕು. ಬಸವಣ್ಣನವರ ವಿಗ್ರಹವನ್ನು ನೋಡಬಹುದು. ಹೊಸದಾಗಿ ನಿರ್ಮಿಸಲಾದ ಸಮುದಾಯ ಭವನ ಕಟ್ಟಡದಲ್ಲಿ ಸಾಮೂಹಿಕ ವಿವಾಹಗಳು ನಡೆಯುತ್ತವೆ. ಹಾಲು ರಾಮೇಶ್ವರ ದೇವಸ್ಥಾನವು ಎರಡು ಪ್ರವೇಶ ದ್ವಾರಗಳನ್ನು ಹೊಂದಿದ್ದು, ದೇವಾಲಯದ ಆವರಣದಲ್ಲಿ ಪ್ರಾಥಮಿಕ ಮತ್ತು ದೊಡ್ಡ ಪ್ರವೇಶ ದ್ವಾರ ಮತ್ತು ಹಿಂಭಾಗದಲ್ಲಿ ಒಂದು ಸಣ್ಣ ಪ್ರವೇಶ ದ್ವಾರವನ್ನು ಹೊಂದಿದೆ. ಅಲ್ಲಿ ಆರೈಕೆ ಬಾವಿಯನ್ನು ನೋಡಬಹುದು. ಪೂಜೆ ಸಲ್ಲಿಸಲು ಬಯಸುವ ಬಾವಿಯ ಸುತ್ತಲೂ ಪುರುಷ ಮತ್ತು ಮಹಿಳೆಯರ ಗುಂಪನ್ನು ನೋಡಬಹುದು. ಬಾವಿಯು ಆಯತಾಕಾರದ ಸಣ್ಣ ಕೊಳದಂತಿದೆ. ಬಾವಿಯೊಳಗಿನ ನೈಸರ್ಗಿಕ ಬುಗ್ಗೆಯಿಂದ ನೀರಿನ ಮೂಲ ಬರುತ್ತದೆ. ಬಾವಿಯ ನಾಲ್ಕು ಬದಿಗಳಲ್ಲಿ ಅಗಲವಾದ ಅಮೃತಶಿಲೆಯ ಕಲ್ಲಿನ ಪಾದಚಾರಿ ಮಾರ್ಗವಿದೆ. ಹಾಲು ರಾಮೇಶ್ವರ ದೇವಾಲಯದ ಗೋಡೆಗಳು ಪಾದಚಾರಿ ಮಾರ್ಗಕ್ಕೆ ತುಂಬಾ ಹತ್ತಿರದಲ್ಲಿದೆ. ಬಾವಿಯ ಸುತ್ತಲೂ ಮುಕ್ತವಾಗಿ ಚಲಿಸಲು ಸಾಕಷ್ಟು ಸ್ಥಳವಿಲ್ಲ. ಬಾವಿಯಲ್ಲಿನ ನೀರಿನ ಮಟ್ಟವನ್ನು ತಲುಪಲು ಭಕ್ತರು ಕೆಲವು ಮೆಟ್ಟಿಲುಗಳನ್ನು ಇಳಿಯಬೇಕು. ಬಾವಿಯ ಉದ್ದಕ್ಕೂ ಹಾಕಲಾದ ಕಲ್ಲಿನ ತೊಲೆಯ ಮೇಲೆ ಅವರು ವಿಗ್ರಹವನ್ನು ನೋಡಬಹುದು. ಹಾಲು ರಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ದೇವರನ್ನ ಮುಟ್ಟಿ ಪೂಜಿಸಬಹುದು. ಹಾಲು ರಾಮೇಶ್ವರ ದೇವಸ್ಥಾನ, ಗಂಗಾಮಾತೆ ದೇವಸ್ಥಾನ, ಶ್ರೀ ಸೀತಾರಾಮ ದೇವಸ್ಥಾನ, ಶ್ರೀ ಮೂಲ ಗಂಗಾ ದೇವಸ್ಥಾನ, ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ, ಬೇಡರ ಕಣ್ಣಪ್ಪ ದೇವಸ್ಥಾನ ಮತ್ತು ಪ್ರಾಚೀನ ಅಶ್ವತ್ಥಕಟ್ಟೆ ಇವೆ. ನವರಾತ್ರಿ ಮತ್ತು ಶಿವರಾತ್ರಿಯಲ್ಲಿ ಇಲ್ಲಿ ಬಹಳ ವೈಭವದಿಂದ ಉತ್ಸವಗಳು ಜರುಗುತ್ತವೆ. ನಗರಾದ್ಯಂತ ಪ್ರವಾಸಿಗರು ಶೈವ ಪದ್ಧತಿಯ ಪ್ರಕಾರ ರಾಮೇಶ್ವರ ಸ್ವಾಮಿಯನ್ನ ಪೂಜಿಸಲು ಹಾಲು ರಾಮೇಶ್ವರ ದೇವಸ್ಥಾನಕ್ಕೆ ಬರ್ತಾರೆ. ಜಾತಿ, ಮತ ಮತ್ತು ಧಾರ್ಮಿಕ ಪಕ್ಷಪಾತವನ್ನ ಲೆಕ್ಕಿಸದೆ ಸಂದರ್ಶಕರು ದೇವರನ್ನ ಪೂಜಿಸ್ತಾರೆ. ಇನ್ನು ಈ ರಾಮೇಶ್ವರನ ಪೂಜೆ ಮಾಡೋದ್ರಿಂದ ಆಗುವಂತಹ ಪ್ರಯೋಜನಗಳು: ರಾಜ್ಯಾದ್ಯಂತ ಮತ್ತು ಇತರ ರಾಜ್ಯಗಳಿಂದಲೂ ಭಕ್ತರು ಹಾಲು ರಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಅವರ ಬಾವಿಯ ಬಳಿ ಬಂದು ಪೂಜೆಯನ್ನ ಸಲ್ಲಿಸ್ತಾರೆ. ಬಳೆಗಳು, ಬೇಯಿಸಿದ ಅನ್ನ, ಹೂವುಗಳು, ತೆಂಗಿನಕಾಯಿ ಮುಂತಾದ ವಸ್ತುಗಳು ಆಗಾಗ್ಗೆ ಬಾವಿಯಿಂದ ಹೊರಬರುತ್ತೆ ಮತ್ತು ಇವುಗಳನ್ನು ಭಕ್ತರಿಗೆ ಪ್ರಸಾದವಾಗಿ ನೀಡಲಾಗುತ್ತದೆ. ಭಕ್ತರಿಗೆ ಯಾವ ಫಲಿತಾಂಶ ಸಿಗುತ್ತದೆ ಎಂಬುದನ್ನು ಪ್ರಸಾದ ನಿರ್ಧರಿಸುತ್ತದೆ. ಭಕ್ತರು ಬಾವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದಾಗ ವಿವಿಧ ವಸ್ತುಗಳು ಮತ್ತು ಖಾದ್ಯಗಳು ಹೊರಬರುತ್ತವೆ. ಅವುಗಳ ಹಿಂದಿನ ಸಂಕೇತವನ್ನು ಅರ್ಥೈಸಿದ ನಂತರ ಅವುಗಳನ್ನು ಭಕ್ತರಿಗೆ ಅರ್ಪಿಸಲಾಗುತ್ತದೆ. ಬಾವಿಯಲ್ಲಿ ಪುಡಿ ಮಾಡಿದ ಬಾಳೆಹಣ್ಣು, ವೀಳ್ಯದೆಲೆಗಳು ಮತ್ತು ಇತರ ಪೂಜಾ ವಸ್ತುಗಳನ್ನು ಪಡೆಯುವವರಿಗೆ ಭವಿಷ್ಯದಲ್ಲಿ ಅವರ ಆಸೆಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಮಕ್ಕಳಿಲ್ಲದ ಅನೇಕ ದಂಪತಿಗಳು ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ ಮತ್ತು ಆರೈಕೆ ಬಾವಿಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಈ ಪವಾಡ ಪ್ರಸಾದದ ಹಿಂದಿನ ರಹಸ್ಯವು ಇನ್ನೂ ಬಗೆಹರಿಯದೆ ಉಳಿದಿರೋದು ಸೋಜಿಗದ ಸಂಗತಿಯಾಗಿದೆ. ವಾಲ್ಮೀಕಿಯ ಪತ್ನಿ ಸುದತಿ ದೇವಿಯಿಂದ ಉದ್ಭವವಾದ ಗಂಗೆಯು ಹಾಲಿನ ರೂಪದಲ್ಲಿ ಇದ್ದಿದ್ದರಿಂದ ಹಾಲು ರಾಮೇಶ್ವರ ಎಂಬ ಹೆಸರನ್ನು ಇಲ್ಲಿಗೆ ಇಡಲಾಯಿತು.
ಆ ಕ್ಷೇತ್ರದಲ್ಲಿ ಗಂಗೆ ಆವಿರ್ಭವಿಸಲು ಕಾರಣರಾದ ವಾಲ್ಮೀಕಿ ಮಹರ್ಷಿಗಳ ಪತ್ನಿ ಸುದತಿ ದೇವಿಯವರ ವಿಗ್ರಹವನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಇನ್ನು ಜನರು ಈ ದೇವಾಲಯಕ್ಕೆ ಬಂದು ಸ್ನಾನ ಮಾಡಿ ಆನಂತರ ಗಂಗೆಯ ಒಳಗೆ ಹೋಗಿ ಪೂಜೆ ಮಾಡ್ತಾರೆ. ಅಲ್ಲಿ ಅಪ್ಪಣೆಗೆ ನಾವು ದೇವರ ಮುಂದೆ ಕೂರಬೇಕು. ಅವರ ಕೋರಿಕೆ ಈಡೇರುವುದಾದರೆ ಪೂರ್ಣ ಫಲಗಳು ಬರುತ್ತವೆ. ಒಂದು ವೇಳೆ ಈಡೇರುವುದಿಲ್ಲವೆಂದರೆ ಏನೂ ಬರುವುದಿಲ್ಲ ಅಥವಾ ಅದಕ್ಕೆ ತದ್ವಿರುದ್ಧವಾಗಿ ಬರುತ್ತವೆ. ಬೇರೆಯವರು ತೆಗೆದುಕೊಳ್ಳುವಂತಿಲ್ಲ. ಒಂದು ವೇಳೆ ಆ ಫಲ ಯಾರಿಗೆ ಬಂದಿದೆಯೋ ಅವರನ್ನು ಬಿಟ್ಟು ಇನ್ಯಾರಾದರೂ ಅದನ್ನು ತೆಗೆದುಕೊಳ್ಳಲು ಹೋದರೆ ಆ ಫಲ ನೀರಿನೊಳಕ್ಕೆ ಹೋಗುತ್ತದಂತೆ. ಶುಭ ಅಶುಭ ವಸ್ತುವಿನ ಸಂಕೇತ ಕಾಣಿಸುತ್ತದಂತೆ. ಅವರ ಕೆಲಸ ಈಡೇರುತ್ತದೆ ಎಂದಾದರೆ ತೊಟ್ಟಿಲು, ಸಾಲಿಗ್ರಾಮ, ವಿಗ್ರಹಗಳು, ಬಾಳೆಹಣ್ಣು, ಅಡಕೆ, ತೆಂಗಿನಕಾಯಿ, ಕಡಲೆಕಾಯಿ, ಬಿಲ್ವಪತ್ರೆ ಬರುತ್ತವಂತೆ. ಒಂದು ವೇಳೆ ಅವರ ಕೋರಿಕೆ ಈಡೇರುವುದಿಲ್ಲವೆಂದರೆ ಎಳ್ಳು, ದರ್ಬೆ, ಕಲ್ಲು, ಮಣ್ಣು ಇತ್ಯಾದಿ ಬರುತ್ತವೆ ಎಂದು ಹೇಳಲಾಗುತ್ತೆ. ಕರ್ನಾಟಕ ರಾಜ್ಯದ ನಾನಾ ಭಾಗಗಳಿಂದ, ಬೇರೆ ರಾಜ್ಯಗಳಿಂದಲೂ ಶ್ರದ್ಧಾಭಕ್ತಿ ಉಳ್ಳಂತಹ ಭಕ್ತಾದಿಗಳು ಇಲ್ಲಿಗೆ ಭೇಟಿ ನೀಡ್ತಾರೆ. ಇಲ್ಲಿ ತೇಲಿ ಬರುವಂತಹ ನಾನಾ ವಸ್ತುಗಳನ್ನು ಕಂಡ ಬಳಿಕ ಇಲ್ಲಿನ ಅರ್ಚಕರು ಹೇಳುವಂತಹ ಸಿದ್ಧಿಫಲವನ್ನು ತಿಳಿದು ನಮ್ಮ ಕಾರ್ಯ ಸಿದ್ಧಿ ಆಗುತ್ತದೆಯೋ ಇಲ್ಲವೋ ಎಂಬುದನ್ನು ಭಕ್ತಾದಿಗಳು ತಿಳಿದುಕೊಳ್ಳಬಹುದು ಎಂದು ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಅತ್ಯಂತ ಕುತೂಹಲ ಹುಟ್ಟಿಸುವ ಈ ಕ್ಷೇತ್ರಕ್ಕೆ ಯಾವಾಗಾದರೂ ಚಿತ್ರದುರ್ಗಕ್ಕೆ ಹೋದರೆ ಒಮ್ಮೆ ಭೇಟಿ ಕೊಟ್ಟು ನೋಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.